ನೆಹೆಮೀಯ ಗ್ರಂಥವು 10ನೇ ಅಧ್ಯಾಯ 39ನೇ ವಚನ. ಇಸ್ರಾಯೇಲರು ಲೇವಿಯರ ಧಾನ್ಯ, ದ್ರಾಕ್ಷರಸ, ಎಣ್ಣೆ ಇವುಗಳಲ್ಲಿ ದೇವರಿಗೋಸ್ಕರ ಪ್ರತ್ಯೇಕಿಸತಕ್ಕ ಭಾಗಗಳನ್ನು ತಂದು ಸೇವೆ ನಡೆಸುತ್ತಿರುವ ಯಾಜಕರು, ದ್ವಾರಪಾಲಕರು, ಗಾಯಕರು ಇವರು ಪವಿತ್ರ ಆಲಯದ ಪಾತ್ರೆಗಳು ಇರುವ ಕೊಠಡಿಯಲ್ಲಿ ಇಡಬೇಕು. ನಮ್ಮ ದೇವರ ಆಲಯವನ್ನು ಎಂದೂ ಅಲಕ್ಷ್ಯ ಮಾಡುವುದಿಲ್ಲ ಎಂದು ಬರೆದುಕೊಟ್ಟರು. ಇವರು ಇಸ್ರಾಯೇಲ್ ಪ್ರಜೆಗಳು ಈ ಬಬಲೋನ್ ದೇಶದಲ್ಲಿ ಬಾನಿಸರಾಗಿದ್ದು ಅಲ್ಲಿದ್ದ ಅವ್ರನ್ನ ದೇವರು ಬಿಡಿಸ್ಕೊಂಡ್ಬಂದು ಇಸ್ರಾಯೇಲ್ ದೇಶದಲ್ಲಿ ಇವರು ಜೀವಿಸ್ತಿರುವಾಗ ಇವ್ರು ಏನ್ ಮಾಡ್ತಿದಾರೆ ಅಂದ್ರೆ, ದೇವರಿಗೆ ಇವರು ಮತ್ತೆ ಇಲ್ಲಿ ಅವಿಧೇಯರಾಗಿ ಜೀವಿಸ್ತಿದ್ದಾರೆ. ದೇವ್ರ ಮಂದಿರನ ಅಲಕ್ಷ್ಯ ಮಾಡ್ತಿದಾರೆ. ದೇವರ ಆ ಒಂದು ಆ ಮಂದಿರ ಆ ಒಂದು ಕ್ರಮನ ಇವರು ಕ್ರಮ ತಪ್ಪಿ ನಡೀತಿದಾರ. ಅದಕ್ಕೆ ಈ ನೆಹೆಮೀಯ ಬಂದು ಏನ್ ಮಾಡ್ತಾನ, ಇವರಲ್ಲಿ ಆ ಒಂದು ಪ್ರಾಕಾರ ಕಟ್ಟಿ ಯೆರೂಸಲೇಮಿಗೆ ಆ ಪ್ರಾಕಾರನ ಗಟ್ಟಿಪಡಿಸಿ ಇವರೆಲ್ಲರನ್ನ ಒಂದು ಕ್ರಮಶಿಕ್ಷಣದಲ್ಲೇ ನಡೆಸ್ಬೇಕಂತ ಹೇಳಿ ಈ ನೆಹೆಮೀಯ, ಎಜ್ರ ಇವರೆಲ್ಲರೂ ಧರ್ಮಶಾಸ್ತ್ರನ ಉಪದೇಶಿಸ್ತಾರೆ ಇವರಿಗೆ. ಇವರು ಧರ್ಮಶಾಸ್ತ್ರನ ಉಪದೇಶಿಸಿ, ನೀವು ಈ ರೀತಿಯಾಗಿ ನೀವು ಮಂದಿರನ ಅಲಕ್ಷ್ಯ ಮಾಡಬಾರ್ದು, ದೇವರಿಗೆ ನೀವು ಇಷ್ಟಕರವಾಗಿ ನೀವು ಜೀವಿಸ್ಬೇಕು, ದೇವ್ರ ಮಂದಿರ ಕ್ರಮಗಳು ಏನಿದಾವಲ್ಲ ಅದು ಖಚಿತವಾಗಿ ನೀವು ಪಾಲಿಸ್ಬೇಕು ಅಂತ ಹೇಳಿ ಇವರು ಹೇಳ್ತಾರೆ. ನೆಹೆಮೀಯ ಹೇಳಿ ಇವ್ರನ್ನೆಲ್ಲರೂ ಕ್ರಮಪಡಿಸಿ ಆ ಒಂದು ಸರಿಯಾದ ಆ ಕ್ರಮದಲ್ಲಿ ಬಲಿ ಅರ್ಪಣೆ, ಮಂದಿರಕ್ಕೆ ಬೇಕಾಗಿರೋ ಪ್ರತಿ ಸಾಮಗ್ರಿವು, ಇವರು ಆ ಲೇವಿಯವ್ರನ್ನ ಇವ್ರು ನೋಡ್ಕೊಳೋದಾಗ್ಲಿ, ಇವ್ರಿಗಿರೋ ಬಾಧ್ಯತೆ ಪ್ರತಿಯೊಂದನ್ನು ಸ್ಪಷ್ಟವಾಗಿ ನೆರವೇರಿಸ್ತಿರ್ತಾರ. ಆ ರೀತಿಯಾಗಿ ಇವ್ರನ್ನ ಬೋಧಿಸಿ ಇವ್ರನ್ನ ಕ್ರಮ ಪಡಿಸ್ತಾರ. ಯಾರು? ಈ ನೆಹೆಮೀಯ ಇವರೆಲ್ಲರೂ. ಈ ನೆಹೆಮೀಯ ಏನ್ ಮಾಡ್ತಾನೆ, ಸರಿ ಇವರೆಲ್ಲ ಕ್ರಮವಾಗಿದಾರ, ಕ್ರಮವಾಗಿ ನಡ್ಕೊಂತಿದಾರ ಅಂತ ಹೇಳಿ ಈತ ಮತ್ತೆ ತಿರುಗಿ ರಾಜನ ಬಳಿ ಹೋಗ್ತಾನೆ. ಹೋಗಿ ಕೆಲವು ದಿನ ಆದ್ಮೇಲೆ ಮತ್ತೆ ಇನ್ನೊಂದ್ಸರಿ ಬರ್ಬೇಕಂತೇಳಿ ಬಂದಾಗ ಇವರು ಮತ್ತೆ ಕ್ರಮ ತಪ್ಪಿಬಿಟ್ಟಿರ್ತಾರೆ. ಆ ಮಂದಿರ ಕ್ರಮಗಳು ತಪ್ಪಿ ತಮ್ಮ ಇಷ್ಟಾನುಸಾರವಾಗಿ ಆ ಲೋಕಾನುಸಾರವಾಗಿ ಜೀವಿಸ್ತಿರ್ತಾರೆ. ಅದು ನೋಡಿ ನೆಹೆಮೀಯ ಬಾಧೆ ಬೀಳ್ತಾನೆ. ಇವನ್ನೆಲ್ಲರನ್ನ ಕರೆಸಿ ಇವರೆಲ್ಲರನ್ನ ಗದ್ದಿಸಿ ಇವ್ರನ್ನ ಮತ್ತೆ ಸರಿಪಡಿಸ್ತಾನೆ. ನೀವು ಈ ರೀತಿಯಾಗಿ ಇರಬಾರ್ದು, ದೇವ್ರಿಗೆ ಇಷ್ಟಾನುಸಾರವನ್ನು ನೀವು ಜೀವಿಸುವಂತವರಾಗಿರ್ಬೇಕು, ದೇವರ ಆಲಯನ ನೀವು ಅಲಕ್ಷ್ಯ ಮಾಡುವಂತವರಾಗಿರ್ಬಾರ್ದು, ಆ ರೀತಿ ನೀವು ಇರಬಾರ್ದು, ನೀವು ಕ್ರಮವಾಗಿರ್ರಿ. ಅದು ಹೇಳ್ತಾರೆ ನೋಡಿ, ನಮ್ಮ ದೇವರ ಆಲಯವನ್ನು ಎಂದು ಅಲಕ್ಷ್ಯ ಮಾಡುವುದಿಲ್ಲ ಎಂದು ಬರೆದು ಕೊಟ್ಟರು. ಇವ್ರು ಬರೆದು ಕೊಡ್ತಾರ, ಪ್ರಮಾಣ ಮಾಡ್ತಾರ, ನಾವ್ ಇನ್ನೊಂದ್ಸಲ ಹಂಗ ಮಾಡೋದಿಲ್ಲ, ಅಲಕ್ಷ್ಯವಾಗಿ ಇರೋದಿಲ್ಲ, ಕ್ರಮ ತಪ್ಪು ಬಿಟ್ಟಿರ್ತಾರ. ಲೇವಿಯವರಿಗೆ ಅವ್ರು ಸರಿಯಾಗಿ ನೋಡ್ಕೊಂತಿರೋದಿಲ್ಲ, ವ್ಯಾಪಾರ ಗೃಹವಾಗಿ ಮಾಡ್ಬಿಟ್ಟಿರ್ತಾರ, ಒಂದು ಕ್ರಮ ಇರೋದಿಲ್ಲ, ಅಲಕ್ಷ್ಯ ಮಾಡ್ತಿರ್ತಾರ. ಅಂದ್ರೆ ಮೊದಲು ಇವರಲ್ಲಿ ಇದ್ದಿರುವ ಆ ಪ್ರೀತಿ, ಆ ಒಂದು ಕ್ರಮಶಿಕ್ಷಣೆ ಇವರಲ್ಲಿ ಕಾಣ್ತಿಲ್ಲ.
ಮಂದಿರಕ್ಕೆ ದೂರ ಆಗಿದಾರ ನೋಡ್ರಿ. ಇವಾಗ ನಾವು ಎಷ್ಟು ಮಂದಿ ನೋಡ್ತಿದೀವಿ, ನಾವು ಮೊದಲಾಗಿ ಎಷ್ಟು ಕ್ರಮವಾಗಿ ಎಷ್ಟು ಮಂದಿರನ ಪ್ರೀತಿಸುವಂತವ್ರು ಇವಾಗ ಮಂದಿರನ ಪ್ರೀತಿಸ್ತಾನೆ ಇಲ್ಲ, ದೇವ್ರ ಆಲಯನ ಪ್ರೀತಿಸ್ತಾನೆ ಇಲ್ಲ, ದೇವರು ಮಂದಿರಕ್ಕೆ ದೂರ ಆಗ್ತಿದಾರೆ, ಎಷ್ಟೋ ಮಂದಿ ದೂರ ಆಗ್ತಿದಾರೆ. ಪ್ರೇಯರ್ ಸ್ಟಾರ್ಟ್ ಆಗ್ತದಂದ್ರೆ ಸ್ಟಾರ್ಟಿಂಗ್ ಬಂದು ಹಾಡುಗಳು ಆಡಿ ಎಷ್ಟು ದೇವ್ರನಲ್ಲಿ ಆನಂದಿಸ್ತಿರುವಂತವ್ರು ಇವಾಗ ಲಾಸ್ಟ್ ಆಮೇಲೆ ಅನ್ನುವ ಟೈಮಲ್ಲಿ ಬರ್ತಾರೆ. ಅಂದ್ರೆ ಆ ಒಂದು ಕ್ರಮಶಿಕ್ಷಣ ಮರ್ತು ಬಿಟ್ಟಾರ, ದೇವ್ರ ಆಲಯನ ಪ್ರೀತಿಸ್ತಿಲ್ಲ, ಆ ಒಂದು ದೇವ್ರಿಗೆ ಇಷ್ಟಾನುಸಾರವಾಗಿ ಜೀವಿಸ್ಬೇಕು ಅನ್ನೋ ಕ್ರಮನ ತಪ್ಪುಬಿಟ್ಟಾರ. ಬಾಧೆ ಬೀಳ್ತಾನ ನೆಹೆಮೀಯ. ಆ ರೀತಿ ನೀವು ಜೀವಿಸುವಂತವ್ರಾಗಿರ್ಬಾರ್ದು. ನೀವು ಪ್ರಮಾಣ ಮಾಡ್ರಿ, ದೇವ್ರಿಗೆ ಇಷ್ಟಾನುಸಾರವಾಗಿ ನೀವು ಜೀವಿಸ್ರಿ. ದೇವ್ರು ನಿಮ್ಗೆ ಎಷ್ಟೋ ಮೇಲ್ ಮಾಡಿದಾನಲ್ಲ, ನೀವು ಬಾನಿಸತ್ವ ಇದ್ದಾಗ ನಿಮ್ಮನ್ನ ಬಿಡಿಸ್ಕೊಂಡ್ ಬಂದನಲ್ಲ, ನೀವು ಯಾಕೆ ಮತ್ತೆ ನೀವು ದೇವರಿಗೆ ಅವಿಧೇಯರಾಗಿ ನೀವು ಜೀವಿಸ್ತಿದ್ದೀರಿ? ದೇವ್ರ ಮಂದಿರ ನೀವು ಪ್ರೀತಿಸುವಂತವ್ರಾಗಿರ್ಬೇಕು. ನಾವು ದೇವ್ರ ಮಂದಿರ ಪ್ರೀತಿಸುವಂತವ್ರಾಗಿರ್ಬೇಕು. ದೇವ್ರ ಮಂದಿರ ಹೆಂಗೈತೆ, ದೇವ್ರ ಮಂದಿರನ ನಾವು ನೀಟಾಗಿ ಇಟ್ಕೊಂತಿದೀವ? ಅದು ದೇವ್ರ ಆಲಯ ಅಲ್ಲ. ನಾವು ದೇವ್ರ ಸುಮ್ಮನೆ ಬಂದು ರೆಡಿ ಆಗೋದು, ಪ್ರಾರ್ಥನೆಯಲ್ಲಿ ಇರೋದು, ಆ ಪ್ರಾರ್ಥನೆ ಮುಗಿಸ್ಕೊಳೋದು, ಆಮೇಲೆ ಅನ್ನೋದು, ಪಾಸ್ಟರ್ ಹತ್ರ ಪ್ರೇಯರ್ ಮಾಡಿಸ್ಕೊಳೋದು, ಹೋಗೋದು ಅಲ್ಲ. ದೇವರ ಮಂದಿರನ ನಾವು ಕ್ರಮವಾಗಿ ಇಟ್ಕೋಬೇಕು, ಸೇವಕರನ್ನ ನಾವು ಚೆನ್ನಾಗಿ ನೋಡ್ಕೋಬೇಕು, ದೇವರ ಆಲಯನ ನಾವು ಪ್ರೀತಿ ಮಾಡಬೇಕು. ಈ ಪ್ರೀತಿಗೆ ನಾವು ದೂರ ಆಗುವಂತವ್ರಾಗಿರ್ಬಾರ್ದು. ಅದಕ್ಕೆ ಹೇಳ್ತಾನೆ ದೇವರು ಕೂಡ, ನಿನ್ನಲ್ಲಿ ಮೊದಲ ಪ್ರೀತಿ ನನಗೆ ಕಾಣ್ತಿಲ್ಲ, ಒಂದು ತಪ್ಪು ನಾನು ನಿನ್ನಲ್ಲಿ ಹೊರಿಸ್ತಿದ್ದೀನಿ. ಆ ರೀತಿ ಆ ಆ ದೇವ್ರ ಪ್ರೀತಿಗೆ ನಾವು ದೂರ ಹೋಗುವಂತವ್ರಾಗಿರ್ಬಾರ್ದು, ದೇವ್ರ ಸನ್ನಿಧಿಗೆ ನಾವು ದೂರ ಹೋಗುವಂತವ್ರಾಗಿರ್ಬಾರ್ದು. ದೇವ್ರ ಸನ್ನಿಧಿಗೆ ಹತ್ರ ಆಗ್ಬೇಕು. ಯಾಕಂದ್ರೆ ದೇವ್ರ ಆ ಕಡೆ ಬಹು ಸಮೀಪವಾಗೈತಿ. ದೇವ್ರ ಸನ್ನಿಧಿಗೆ ದೂರ ಆದ್ರೆ, ಸಂಘಕ್ಕೆ ದೂರ ಆದ್ರೆ ಬಿಡಲ್ಪಡ್ತಾರ. ದೇವ್ರು ಎದಕ್ ಬರ್ತಾನೆ? ಸಂಘನ್ ತಗೊಂಡ್ ಹೋಗ್ ಬರ್ತಾನೆ. ನೀನ್ ಸಂಘದಲ್ಲೇ ಇಲ್ಲ ಅಂದ್ರೆ, ಸಂಘದಲ್ಲೇ ನೀನ್ ಕ್ರಮವಾಗಿಲ್ಲ ಅಂದ್ರೆ ನೀನ್ ಹೆಂಗ ನೀನ್ ಎತ್ತಲ್ಪಡ್ತಿ? ಒಂದ್ಸಲ ಆಲೋಚನೆ ಮಾಡ್ರಿ. ಅದಕ್ಕಾಗಿ ನೋಡ್ರಿ, ಇಬ್ರಿ ಪತ್ರಿಕೆದಲ್ಲಿ 10ನೇ ಅಧ್ಯಾಯ 25ನೇ ವಚನದಲ್ಲಿ ವಾಕ್ಯ ಏನಂತ ಹೇಳ್ತದೆ ಅಂದ್ರೆ, ಸಭೆಯಾಗಿ ಕೂಡಿಕೊಳ್ಳುವುದನ್ನು ಕೆಲವರು ರೂಢಿಯಾಗಿ ಬಿಟ್ಟಿರುವ ಪ್ರಕಾರ ನಾವು ಬಿಟ್ಟು ಬಿಡದೆ ಒಬ್ಬರನ್ನೊಬ್ಬರು ಎಚ್ಚರಿಸೋಣ. ಕರ್ತನ ಪ್ರತ್ಯಕ್ಷ ದಿನವು ಸಮೀಪಿಸುತ್ತಾ ಬರುತ್ತದೆ ಎಂದು ನೀವು ನೋಡುವುದರಿಂದ ಇದನ್ನು ಮತ್ತಷ್ಟು ಮಾಡಿರಿ. ಏನ್ ಹೇಳ್ತದನ ಪೌಲಿಲ್ಲಿ, ಮಂದಿರಕ್ಕೆ ದೂರ ಆಗ್ಬೇಡ್ರಿ, ದೇವ್ರ ಸನ್ನಿಧಿಗೆ ದೂರ ಆಗ್ಬೇಡ್ರಿ. ಆ ರೀತಿ ದೂರ ಆದವ್ರನ್ನ ಮತ್ತೆ ನೀವು ಮಂದಿರದಲ್ಲಿ ಸೇರಿಸ್ರಿ. ಯಾಕಂದ್ರೆ ದೇವ್ರ ಪ್ರತ್ಯಕ್ಷ ಆಗೋ ದಿನ ಬಹು ಸಮೀಪವಾಗೈತೆ. ನಿನ್ ಮಂದಿರದಲ್ಲಿ ಇಲ್ಲ ಅಂದ್ರೆ, ನಿನ್ ಮಂದಿರ ಕ್ರಮದಲ್ಲಿ ಇಲ್ಲ ಅಂದ್ರೆ ನೀನ್ ಎತ್ತಲ್ಪಡೋದಿಲ್ಲ, ಬಿಡಲ್ಪಡ್ತಿ. ಮಂದಿರ ಕ್ರಮದಲ್ಲಿ ಇರ್ಬೇಕು, ಮಂದಿರ ಪ್ರೀತಿಸುವಂತವ್ರಾಗಿರ್ಬೇಕು, ಆ ಸೇವಕರು ಬೇಕಾಗಿರೋ ಪ್ರತಿಯೊಂದನ್ನು ನಾವು ನೋಡ್ಕೊಳ್ಳುವಂತವ್ರಾಗಿರ್ಬೇಕು, ಮಂದಿರನ ಕ್ಲೀನ್ ಆಗಿ ಇಟ್ಕೊಳ್ಳೋ ಇದು ನಮ್ಮ ಬಾಧ್ಯತೆ. ಎಚ್ಚರಿಸ್ತಾ ನಾನು ದೂರ ಆಗಬಾರ್ದು ಮಂದಿರ.
ಮಂದಿರನ ಪ್ರೀತಿ ಮಾಡುವಂಥವ್ರಾಗಿರು, ಮಂದಿರದಲ್ಲಿ ನಾವು ಸ್ಥಿರವಾಗಿರ್ಬೇಕು. ಒಂದು ಸಂಘ ಬಿಟ್ಟು ಇನ್ನೊಂದು ಸಂಘ, ಇನ್ನೊಂದು ಸಂಘ ಬಿಟ್ಟು ಇನ್ನೊಂದು ಸಂಘ, ಇನ್ನೊಂದು ಸಂಘ ಬಿಟ್ಟು ಇನ್ನೊಂದು ಸಂಘ ಹಂಗೆ ಹೋಗ್ಬಾರ್ದು. ಒಂದು ಸಂಘದಲ್ಲಿ ಕ್ರಮವಾಗಿರಬೇಕು, ಒಂದು ಸಂಘದಲ್ಲಿ ಸ್ಥಿರ ಪಡಬೇಕು, ಮಂದಿರನ ಪ್ರೀತಿಸುವಂಥವ್ರಾಗಿರ್ಬೇಕು. ಆ ರೀತಿ ಇದ್ದಾಗ ದೇವರು ಪ್ರತ್ಯಕ್ಷ ಆಗುವಂಥ ದಿನದಲ್ಲಿ ನಾವೆಲ್ಲರೂ ಎತ್ತಲ್ಪಡುತ್ತೇವೆ. ಆಮೇನ್.